ನೋಡಿ, ನೀವು ನೋಡ್ತಾ ಇರೋದೇ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ, ಇದೇ ಮಂಡ್ಯ ಕಾಫಿ ಡೇ. ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ತೂಬಿನಕೆರೆ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಕಾಲೇಜು, ಆ ಕಾಲೇಜ್ ಹತ್ರ ನಮ್ಮ ಲೇಔಟ್ ಇರೋದು. ಬನ್ನಿ, ಕರ್ಕೊಂಡು ಹೋಗ್ತೀನಿ. ನಿಮಗೆ ಕಾಣಿಸ್ತಾ ಇರೋದೇ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ, ಇದೇ ಸರ್ ಎಮ್ ವಿಶ್ವೇಶ್ವರಯ್ಯ ಕಾಲೇಜು. ಇದು ಗೇಟೆಡ್ ಕಮ್ಯುನಿಟಿ ಆಗಿರುತ್ತೆ. ಇದ್ರ ಒಳಗಡೆನೆ ನಮ್ಮ ಲೇಔಟ್ ಇರೋದು. ಬನ್ನಿ, ಲೇಔಟ್ ತೋರಿಸ್ತೀನಿ. ಲೇಔಟ್ ಹೈವೇ ಇಂದ ತುಂಬಾ ದೂರ ಇಲ್ಲ, ಜಸ್ಟ್ 300 ಮೀಟರ್ಸ್ ಅಲ್ಲಿ ನಮ್ ಲೇಔಟ್ ತಲುಪಬಹುದು. ಅಪ್ರೂವಲ್ ಆಗಿ ಇಂಡಿವಿಜುವಲ್ ಖಾತಾನೂ ಆಗಿದೆ, ಖಾತಾ ರಿಲೀಸು ಆಗಿದೆ, ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ, ರಿಜಿಸ್ಟ್ರೇಷನ್ ರೆಡಿ ಇದೆ. ಇನ್ಯಾಕ್ ತಡ ಮಾಡ್ತೀರಾ? ಮೈಸೂರು ರೋಡ್ ಅಲ್ಲಿ ಮೂಡ ಅಪ್ರೂವಲ್ ಸೈಟ್ಸ್ ನೀವೇನಾದ್ರೂ ನೋಡ್ತಾ ಇದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸರ್. ಯಾಕಂದ್ರೆ ಇಲ್ಲಿವರೆಗೂ ಈ ತರ ಆಫರ್ ಪ್ರೈಸ್ ನಿಮ್ಗೆ ಕೊಡಕ್ ಚಾನ್ಸೇ ಇಲ್ಲ. ಆದ್ರೆ ದುರ್ಗಾಶ್ರೀ ವೆಂಚರ್ಸ್ ಫಸ್ಟ್ ಟೈಮ್ ಒಳ್ಳೆ ಪ್ರೈಸ್ ಅಲ್ಲಿ ಒಳ್ಳೆ ಲೇಔಟ್ ನಿಮ್ ಮುಂದೆ ತಂದಿಡ್ತಾ ಇದೀವಿ. ಪ್ರೆಸೆಂಟ್ ಕುಂಬಳಗೋಡು ಫಸ್ಟ್ ಟೋಲ್ ಹತ್ರ ಇದೀವಿ. ಕೆಲವೇ ನಿಮಿಷಗಳಲ್ಲಿ ಲೇಔಟ್ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಪ್ರತಿಯೊಬ್ಬ ಗ್ರಾಹಕರು ಸೈಟ್ ತಗೊಳಕ್ ಮುಂಚೆ ಯೋಚನೆ ಮಾಡೋದೊಂದೇ, ನಿಯರ್ ಬೈ ಕಾಲೇಜ್ ಇದೆಯಾ ಅಂತ. ಬಟ್ ನಮ್ಮ ಲೇಔಟ್ ಅಲ್ಲಿ ನೀವೇನಾದ್ರೂ ಸೈಟ್ ತಗೊಂಡ್ರೆ ಸರ್ ಎಮ್ ವಿಶ್ವೇಶ್ವರಯ್ಯ ಕಾಲೇಜು ಅದೇ, ಇದೇ ನಮ್ಮ ಲೇಔಟು. ಇಂಥ ಒಳ್ಳೆ ಲೊಕೇಶನ್ ನಿಮ್ಗೆ ಎಲ್ಲಾದ್ರೂ ಸಿಗತ್ತಾ ಯೋಚನೆ ಮಾಡಿ. ಶ್ರೀ ವೆಂಚರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ಇವತ್ತು ಮೈಸೂರು ರೋಡಲ್ಲಿ ಸಾಕಷ್ಟು ರಿಯಲ್ ಎಸ್ಟೇಟ್ ಬೂಮ್ ಆಗ್ತಾ ಇದೆ. ಯಾಕಂದ್ರೆ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಆಗಿರೋದ್ರಿಂದ. ಆದ್ರೆ ಇಲ್ಲಿವರೆಗೂ ಈ ತರ ಪ್ರೈಸ್ ಅಲ್ಲಿ ಇಷ್ಟು ಕಡಿಮೆ ಬಜೆಟ್ ಅಲ್ಲಿ ಮೂಡ ಅಪ್ರೂವಲ್ ಸೈಟ್ಸ್ ನ ನೀವು ನೋಡಿರೋದಕ್ಕೆ ಚಾನ್ಸೇ ಇಲ್ಲ. ದುರ್ಗಾಶ್ರೀ ವೆಂಚರ್ಸ್ ಯಾವತ್ತು ನಿಮಗೆ ಗ್ರಾಹಕರ ಪರ ನಿಲ್ತು ಅತಿ ಕಡಿಮೆ ಬೆಲೆಯಲ್ಲಿ ಪ್ರಾಪರ್ಟಿನ ತಂದು ನಿಮ್ಮ ಮುಂದೆ ಇಡುತ್ತೆ. ಡೆವಲಪ್ಮೆಂಟ್ ವಿಷಯಕ್ಕೆ ಬರೋದಾದ್ರೆ ಈಗಾಗಲೇ ನಮ್ಮ ಲೇಔಟ್ ಅಲ್ಲಿ 30 ಫೀಟ್ ವೈಡ್ ರೋಡ್ ಆಗಿದೆ, ತಾರ್ ರೋಡ್ ಸಮೇತ ಆಗಿದೆ, ನಂಬರ್ ಬೋರ್ಡ್ ಆಗಿರ್ಬೋದು, ಡ್ರೈನೇಜ್ ಕೆಲಸ ಆಗಿರ್ಬೋದು, ಓವರ್ ಹೆಡ್ ಟ್ಯಾಂಕ್ ಆಗಿರ್ಬೋದು, ಇಂಡಿವಿಜುವಲ್ ವಾಟರ್ ಕಲೆಕ್ಷನ್ ಆಗಿರ್ಬೋದು, ಎಲ್ಲಾನು ರೆಡಿ ಇದೆ. ಹಾಗೆ 2 ಎಕರ್ ಅಲ್ಲಿ ಡೆವಲಪ್ಮೆಂಟ್ ಮಾಡಿರೋದು. ಟೋಟಲ್ 36 ಸೈಟ್ಗಳಿದಾವೆ. ಅದರಲ್ಲಿ 30-40, 30-50 ಎಲ್ಲನೂ ಅವೈಲಬಲ್ ಇದೆ. ಒಂದು ಟೈಮಲ್ಲಿ ರಿಯಲ್ ಎಸ್ಟೇಟ್ ವಿಷಯಕ್ಕೆ ಬರೋದಾದ್ರೆ ಮೈಸೂರು ರೋಡು ಸಿಕ್ಕಾಪಟ್ಟೆ ಬೂಮ್ ಆಗ್ತಾ ಇತ್ತು. ಆದರೆ ಬ್ಯಾಂಗ್ಳೂರ್ ಟು ಮೈಸೂರು ಬರೋದು ಕನೆಕ್ಟಿವಿಟಿ ವಿಷಯ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ರಿಯಲ್ ಎಸ್ಟೇಟ್ ಡೌನ್ ಆಗ್ತಾ ಬಂತು. ತುಮಕೂರು ರೋಡು ಸಿಕ್ಕಾಪಟ್ಟೆ ಫಾಸ್ಟಾಗಿ ಬೆಳೀತಾ ಬಂತು. ಆದರೆ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಯಾವತ್ತಾಯ್ತು ಅಲ್ಲಿಂದ ಸುತ್ತಲೂ ನಿಮಗೆ ರಿಯಲ್ ಎಸ್ಟೇಟ್ ಸಿಕ್ಕಾಪಟ್ಟೆ ಬೂಮ್ ಆಗ್ತಾ ಬಂತು. ಇವತ್ತು ಬೆಂಗಳೂರಲ್ಲಿ ನಂಬರ್ 1 ರಿಯಲ್ ಎಸ್ಟೇಟ್ ನಡೀತಾ ಇರೋದಂದ್ರೆ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಮೈಸೂರು ರೋಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡಿ, ಇವತ್ತು ನಡೀತಾ ಇರೋದು ಸೆಕೆಂಡ್ ಏರ್ಪೋರ್ಟ್ ಬಿಡದಿ ಕಡೆ ಏನಾದರೂ ಬಂದ್ರೆ, ಮೈಸೂರು ರೋಡ್ ಕಡೆ ಬಂದ್ರೆ ಅದು 99% ಬಿಡದಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಒಂದು ಒಳ್ಳೆ ರಿಟರ್ನ್ಸ್ ಬರುವಂತ ಅವಕಾಶ ಇದೆ.
ಸರ್, ಕಸ್ಟಮರ್ಸ್ ಎಲ್ಲ ಸೈಟ್ ವಿಸಿಟ್ ಮಾಡ್ಬೇಕಂದ್ರೆ ಹೆಂಗೆ ಸರ್?
ಸರ್, ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ತಾವೇನಾದ್ರೂ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ವಿಸಿಟ್ ಮಾಡಿಕೊಡ್ತೀವಿ ಸರ್.
ಸರ್, ಆಮೇಲೆ ಕಸ್ಟಮರ್ಗೆ ಬಂದರು ಓಕೆ ಆಯಿತು, ನೆಕ್ಸ್ಟ್ ಪ್ರೋಸೆಸ್ ಏನೇನಿರುತ್ತೆ ಸರ್?
ಸರ್ ಬನ್ನಿ, ಎಲ್ಲ ಫ್ಯಾಮಿಲಿ ಸಮೇತ ಬಂದ್ಬಿಟ್ಟು ನೀವು ಸೈಟ್ನ ಸೆಲೆಕ್ಟ್ ಮಾಡಿಬಿಟ್ಟು ಡಾಕ್ಯುಮೆಂಟ್ ಅಂತ ಇರುತ್ತೆ. ಡಾಕ್ಯುಮೆಂಟ್ ಚಾರ್ಜಸ್ ನಾವು ಒಂದು 10,000 ರೂಪಾಯಿ ತೊಗೊಂಡು ಡಾಕ್ಯುಮೆಂಟ್ ಕೊಡ್ತೀವಿ. ನೀವು ಲೀಗಲ್ ಚೆಕ್ ಮಾಡ್ಕೊಳ್ಳಿ. 100% ಕ್ಲಿಯರ್ ಆದಮೇಲೆ ನೀವು ಅಗ್ರಿಮೆಂಟ್ ಮಾಡ್ಕೊಂಡು ನೆಕ್ಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು.
ಕಂಪ್ನಿ ಲೊಕೇಶನ್ ಎಲ್ಲ ಎಲ್ಲಿ ಬರುತ್ತೆ ಸರ್?
ಸರ್, ನಮ್ಮ ಆಫೀಸ್ ಬಂದ್ಬಿಟ್ಟು ದುರ್ಗಾಶ್ರೀ ವೆಂಚರ್ಸ್ ಅಂತ ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಅಂತ ಒಂದು ರೆಸ್ಟೋರೆಂಟ್ ಇದೆ. ಅದೇ ಬಿಲ್ಡಿಂಗಲ್ಲಿ ಥರ್ಡ್ ಫ್ಲೋರಲ್ಲಿ ಇರ್ತೀವಿ.
ಓಕೆ, ಆಯಿತು. ಮತ್ತೆ ಇನ್ನೊಂದು ಸರ್, ಇವಾಗ ಜನ ಜಾಸ್ತಿ ಯೋಚನೆ ಮಾಡೋದಂದ್ರೆ ಲೀಗಲ್ ಡಾಕ್ಯುಮೆಂಟ್ ಬಗ್ಗೆ ಯೋಚನೆ ಮಾಡ್ತಾರೆ ಸರ್. ಎಲ್ಲ ಪ್ರಾಪರ್ಟಿ ಲೀಗಲಲ್ಲಿ ಹೇಗಿದೆ ಸರ್?
ಸರ್, ಈಗ ಇದೇನಂದ್ರೆ ಮೂಡ ಅಪ್ರೂವಲ್. ಈಗ ಬೆಂಗಳೂರು ಕಡೆ BMRDA ಅಂತ ಏನು ಕರೀತಾರೆ, ಇದು ಮೈಸೂರು ಮಂಡ್ಯ ಕಡೆ ಇರೋದ್ರಿಂದ ಮೂಡ ಅಪ್ರೂವಲ್ ಅಂತ ಕರೀತಾರೆ. ಇದು BMRDA documents. ನಿಮ್ಗೆ ಯಾವುದೇ ರೀತಿ ತಲೆನೋವಿರಲ್ಲ. ಪ್ರತಿಯೊಂದು ಸೈಟ್ಗೂ ಖಾತಾ ರಿಲೀಸ್ ಆಗಿರುತ್ತೆ. 100% ಡೆವಲಪ್ಮೆಂಟ್ ಆಗಿರೋದ್ರಿಂದ ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಹಾಗೆ ಬ್ಯಾಂಕ್ ಲೋನ್ ಸಮೇತನೂ ಮಾಡ್ಕೊಡ್ತೀವಿ.
ಅಂದರೆ ಯಾವುದೇ ತೊಂದರೆ ಇಲ್ಲ ಸರ್?
ಯಾವುದೇ ರೀತಿ ತೊಂದರೆ ಇರಲ್ಲ. 100ಕ್ಕೆ 100% ಜನರಲ್ ಡಾಕ್ಯುಮೆಂಟು, 100ಕ್ಕೆ 100% ಟೈಟಲ್ ಕ್ಲಿಯರ್ ಆಗಿದೆ. ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ನಾನೇ ನಿಮಗೆ ನಂಬಿಕೆಯಿಂದ ಹೇಳ್ತೀನಿ.
ಸರ್, ಯಾಕಂದರೆ ದುರ್ಗಾಶ್ರೀ ವೆಂಚರ್ಸ್ ಬಗ್ಗೆ ನಾವು ಕೇಳಿದ್ದೀವಿ. ಯಾಕಂದರೆ ತುಂಬ ಟ್ರಸ್ಟೇಬಲ್ ಕಂಪ್ನಿ, ಅದಕ್ಕೋಸ್ಕರ ಕೇಳ್ತಾ ಇದ್ದೆ ಸರ್.
ಖಂಡಿತ ಸರ್. ನೋಡಿ, ನಾನು ಇವತ್ತು ನಿಮಗೆ ಒಳ್ಳೆ ಡಾಕ್ಯುಮೆಂಟ್ಸ್ ಇರೋದನ್ನ ಮಾತ್ರ ನಿಮ್ಮ ಮುಂದೆ ತಂದಿಡ್ತೀನಿ. ಇದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನೀವು ನನ್ನನ್ನು ನಂಬೇಡಿ. ಯಾಕಂದರೆ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಲೀಗಲ್ ಚೆಕ್ ಮಾಡಿ, ನಿಮ್ಮ ಲಾಯರ್ ಓಕೆ ಅಂದಮೇಲೆ ಈ ಪ್ರಾಪರ್ಟಿನ ಅಗ್ರಿಮೆಂಟ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ.
Okay sir, thank you sir.
ನಮಸ್ಕಾರ. ಇವತ್ತು ಸಾಕಷ್ಟು ಜನ ಮೈಸೂರಿಂದ ಬೆಂಗಳೂರಲ್ಲಿ ಕೆಲಸ ಮಾಡೋರು ಸಾಕಷ್ಟು ಜನ ಇರ್ತಾರೆ. ಆದರೆ ಬ್ಯಾಂಗ್ಳೂರ್ ಟು ಮೈಸೂರುವರೆಗೂ ಎಲ್ಲಾದರೂ ಒಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕಿದ್ರೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಇದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂದರೆ ಹೈವೇಯಿಂದ ಜಸ್ಟ್ 300 ಮೀಟರ್ಸಲ್ಲಿ ಒಂದು ಮೂಡ ಅಪ್ರೂವಲ್ ಸೈಟ್ಸು ಇಷ್ಟು ಕಡಿಮೆ ಬೆಲೆಯಲ್ಲಿ ಮತ್ತೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಬನ್ನಿ, ಸೈಟ್ ವಿಸಿಟ್ ಮಾಡಿ, ಸೈಟ್ನ ಸ್ವಂತ ಮಾಡ್ಕೊಳ್ಳಿ.